ಜೈ ಮಾಕಳಮ್ಮ ಅಂತ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಲುಲು ಮಾಲ್ಗೆ. ಲುಲು ಮಾಲ್ ಇರೋದು ರಾಜಾಜಿನಗರದಲ್ಲಿ. ತುಂಬ ಖುಷಿ ಆಯಿತು, ಹೋಗೋಣ ವ್ಲಾಗ್ ಮಾಡೋಣ ಅಂತ. ಆದರೆ ಒಂದೇ ಒಂದು ಸ್ವಲ್ಪ ಬೇಜಾರಾಯ್ತು. ಏನು ಗೊತ್ತಾ?
ಬ್ರೋ, ಇನ್ನೊಂದು ಬೇಜಾರಾಗಿದೆ ಏನಪ್ಪ ಅಂದರೆ, ಲುಲು ಮಾಲಲ್ಲಿ ಒಂದು ವಿಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ, ಒಂದು ಫೋಟೋ ಹೊಡಿಯೋಕೆ ಬಿಡ್ತಿಲ್ಲ. ಫುಲ್ಲು ಅನ್ರೆಸ್ಪೆಕ್ಟು ಲುಲು ಮಾಲಲ್ಲಿ. ಯೂಟ್ಯೂಬರ್ ಅಂದ್ರೂ ಬಿಡ್ತಾನೆ ಇಲ್ಲ, ವಿಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ ಗುರು. ಲುಲು ಮಾಲಲ್ಲಿ ಫುಲ್ಲು ಅನ್ರೆಸ್ಪೆಕ್ಟ್. ಇದೊಂದು ಇಷ್ಟ ಆಗಲಿಲ್ಲ ನಂಗೆ ಲುಲು ಮಾಲಲ್ಲಿ ಗುರು.
ಏನ್ ಗುರು ಇದು ಇಷ್ಟೊಂದು ಲೈಟ್ಗಳು? ಆಹಾಹಾಹಾಹಾಹಾಹಾ. ಏನ್ ಗುರು ಇಂಡಿಯಾ ಯಾವಾಗ ಗುರು ಫಾರಿನ್ ಆಗಿದ್ದು? ಏನ್ ಗುರು ಈ ಲೋಫರ್ ನನ್ ಮಕ್ಳು ಇರೋ ಬರೋ ಲೈಟ್ಗಳೆಲ್ಲ ಆನ್ ಮಾಡ್ಕೊಂಡಿದ್ದಾರೆ. ಹೊರಗಡೆ ನೋಡ್ರೆ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಅಂತ ಸಾಯ್ತಾರಲ್ಲ ಗುರು.
ಗಿಡದಲ್ಲಿ ಮತ್ತು ಮರದಲ್ಲಿ ಬಿಡುವಂಥ ಹಣ್ಣು ಯಾವುದು ಅಂತ ಕೇಳಿದಾಗ ಮರದ ಎಕ್ಸ್ಪ್ರೆಷನ್ ಈ ಥರ ಇತ್ತು.
ಸೊ ಹಾಯ್ ಹಲೋ ನಮಸ್ಕಾರ, ನಾನು nimmashashi kumar. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಬೆಂಗಳೂರಿನ ಲುಲು ಮಾಲ್ ನೋಡೋಕೆ ಬಂದಿದ್ದೀನಿ. ಸೊ ಬನ್ನಿ ಲುಲು ಮಾಲ್ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ರಾಜಾಜಿನಗರ ಹತ್ರ ಇದೆ ಲುಲು ಮಾಲ್.
ಸೊ ಬಾಗುರು ಮಾಲ್ಗೆ ಹೋಗಿ ಬರೋಣ ಅಂತ ನಾನು ಹೋದೆ ಲುಲು ಮಾಲ್ಗೆ. ಲುಲು ಮಾಲು ನಾನು ಇನ್ನೂ ನೋಡಿರಲಿಲ್ಲ ಇದುವರೆಗೂ. ಸೊ ಇದೇ ಫಸ್ಟ್ ಟೈಮ್ ನಾನು ಲುಲು ಮಾಲ್ ನೋಡ್ತಾ ಇರೋದು. ಸ್ವಲ್ಪ ಪಾರ್ಕಿಂಗ್ದು ಅವ್ಯವಸ್ಥೆ ಇತ್ತು, ಅದು ಕಂಡು ಬೇಜಾರಾಯಿತು. ಸೊ ಹೀಗೆ ಸಂಡೇ ಅಲ್ವಾ, ಒಂದು ವಿಸಿಟ್ ಹಾಕೋಣ ಅಂತ ಹೋದ್ವೆ ಒಳಗಡೆ. ಸೊ ಇದು ಬೆಂಗಳೂರಿನ ಎರಡನೆಯ ಸ್ವಲ್ಪ ದೊಡ್ಡ ಮಾಲ್ ಅಂತ ಹೇಳ್ತಾರೆ ಈ ಲುಲು ಮಾಲ್. ಬಟ್ ಈ ಲುಲು ಮಾಲ್ ಓನರ್ ಬಂದು ಯಾರೋ ಕೇರಳದವನು ಅಂತ ಅಂತಾರೆ. ಬಟ್ I don't know ಪ್ರಾಪರಾಗಿ ಅದೇನಾ ಅಥವಾ ನಮ್ಮ ಕರ್ನಾಟಕದಲ್ಲೇ ಒಬ್ಬರ ಮಂತ್ರಿ ಹೆಸರಲ್ಲಿ ಸೇರಿದೆ ಅಂತಾರೆ, ಅದು ಕನ್ಫರ್ಮೇಷನ್ ಇಲ್ಲ. ನಮ್ಗೆ ಯಾರಾದರೂ ಇರಲಿ ಬಿಡಿ, ನಮಗೇನಾಗಬೇಕು. ಸೊ ಬನ್ನಿ, ನಾವು ಮಾತ್ರ ಮಾಲ್ ಒಳಗೆ ಎಂಟ್ರಿ ಆಗೋಣ. ಸೊ ಇದು ಎಂಟ್ರೆನ್ಸು. ಎಂಟ್ರಿ ಆಗ್ತಿದ್ದಂಗೆ ಸೆಕ್ಯೂರಿಟಿಗಳ ಕಣ್ಗಾವಲು ನನ್ನ ಕ್ಯಾಮ್ರಾ ಮೇಲೆ, ಗೋಪ್ರೋ ಮೇಲೆ ಬೀಳ್ತಾ ಇತ್ತು. ಏ ವಿಡಿಯೋ ಮಾಡೋಂಗಿಲ್ಲ, ವಿಡಿಯೋ ಮಾಡೋಂಗಿಲ್ಲ ಅಂತ. ಹಂಗೋ ಹಿಂಗೋ ತಪ್ಪಿಸಿ ತಪ್ಪಿಸಿ ವಿಡಿಯೋ ಮಾಡಿದೆ. ಸೊ ಹೋದ್ಮೇಲೆ ಒಂದು ಸ್ವಲ್ಪನಾದ್ರು ತುಣುಕುಗಳು ಬೇಕಲ್ವಾ ಅಂತ ಒಬ್ಬನೇ ಹೋಗಿರೋದ್ರಿಂದ ಏನೋ ಒಂಥರ ಫೀಲ್ ಆಯ್ತಿತ್ತು. ಸೊ ಎಲ್ಲ ನೋಡಿದೆ. ಸೊ ಬೆಂಗಳೂರಲ್ಲಿ ನಿಮಗೆ ಮಾಲ್ಗಳು ನೋಡಿರ್ತೀರಲ್ಲ, ಎಲ್ಲ ಥರ ಮಾಲ್ ಥರನೂ ಇದರಲ್ಲೂ ಸೇಮ್ ಎಲ್ಲ ಶಾಪ್ಸು, ಎಲ್ಲ ಥರ ಹೈಟೆಕ್ ಡ್ರೆಸ್ಸಸ್ ಎಲ್ಲ ಪ್ರತಿಯೊಂದು ನಿಮಗೆ ಇಲ್ಲಿ ಸಿಗುತ್ತೆ. ಅದೇನು ಹೊಸದೇನಲ್ಲ. ಹಿಂಗೆ ವಿಸಿಟ್ ಹಾಕೋಣ ಅಂತ ನಾನು ಹೋಗಿದ್ದು. ನೀವು ಏನೇ ಹೇಳಿ, ಗ್ರೂಪ್ಗಳ ಜೊತೆ ಫ್ರೆಂಡ್ಸ್ಗಳ ಜೊತೆ ಈ ಥರ ಈಚೆ ಹೋದ್ರೇ ಮಜಾ, ಮಜಾ ಅಂದರೆ ಮಜಾ.
ಸೊ ಲುಲು ಮಾಲಲ್ಲಿ ಆಟ ಆಡುವಂಥ ಫನ್ ಝೋನ್.
ಈ ಫನ್ ಝೋನ್ ಹತ್ರ ಬಂದಾಗ ನನಗಂತೂ ಕನ್ಫ್ಯೂಷನ್ ಆಗುತ್ತೆ, ಇದೇನಪ್ಪ ವಂಡರ್ಲಾ ಥರನೇ ಫೀಲ್ ಆಗುತ್ತಲ್ಲ, ಎಲ್ಲ ಥರ ಈ ಆಟ ಆಡುವಂತಹ ಗೇಮ್ಸು ಎಲ್ಲ ಇದರಲ್ಲಿತ್ತು. ಪ್ರತಿಯೊಂದು ಲೈಕ್ ಆಯಿತು. ಈ ಫಾರಿನ್ ಕಂಟ್ರಿಗಳಲ್ಲಿ ಇರುತ್ತೆ ಈ ಥರ. ಸೊ ಅದೇ ರೀತಿ ಮಾಲ್ ಒಳಗಡೆ ಇಷ್ಟೊಂದು ಆ್ಯಕ್ಟಿವಿಟೀಸ್ ಆಡೋದು, ಗೇಮ್ಸ್ ಎಲ್ಲ ಇತ್ತು. ಬಟ್ ಎಲ್ಲ ಕಾಸ್ಟ್ಲಿ ಇತ್ತು ಬಿಡಿ, ಎಲ್ಲ ಟಿಕೆಟು ಮೋರ್ ದೆನ್ 250 ಈ ಥರ ಇದೆ ಪ್ರೈಸಸ್ ಇಲ್ಲಿ. ನೀವು ನೋಡ್ತಾ ಇದ್ದೀರಲ್ಲ, ಒಂದೊಂದು ಒಂದೊಂದು ಥರ ಡಿಫ್ರೆಂಟಾಗಿದೆ.
ಆದರೂ ಒಂಥರ ಭಯ ಆಗುತ್ತೆ ಗುರು ಇದ್ರಲ್ಲಿ ಆಡೋಕ್ಕೆ, ಏನೋ ಒಂಥರ ಫೀಲ್ ಆಗುತ್ತೆ. ಒಂದು ಸಲ ಇಲ್ಲಿ ಒಳಗಡೆ ಎಂಟ್ರಿ ಆದರೆ ಯಾವ ಕಡೆಯಿಂದ ಈಚೆ ಬರಬೇಕು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಫುಲ್ಲು ಕನ್ಫ್ಯೂಷನ್ ಆಗೋಗುತ್ತೆ. ಅಷ್ಟು ಇಲ್ಲಿ ಒಳಗಡೆ ಎಂಟ್ರಿ ಆದರೆ ನಮಗೆ ಈ ರೀತಿ ಗೇಮ್ಸ್ ಆ್ಯಕ್ಟಿವಿಟೀಸ್ ಇರುತ್ತೆ.
ಅದು ನೋಡಿದ್ರು ಏನು ಡಿಫ್ರೆಂಟ್ ಆಗಿದೆ, ಹಂಗೆ ಒಳಗಡೆ ನಿಂತ್ಕೊಂಡಿರಬೇಕು, ಗ್ರಾವಿಟೇಷನಲ್ ಪವರ್. ಲಾಸ್ಟ್ ಫ್ಲೋರಲ್ಲಿ ಸಿನಿಮಾ ಹಾಲ್ ಇದೆ, ಸಿನಿಪೋಲಿಸ್. ದೊಡ್ಡದಾಗಿದೆ ಲುಲು ಮಾಲ್. ಸೊ ನೋಡಿದ್ರಲ್ಲಪ್ಪ ಲುಲು ಮಾಲು ಎಷ್ಟು ಲಕ್ಸುರಿಯಸ್ ಆಗಿದೆ. 5 ಫ್ಲೋರ್ ಇದೆ ಒಳಗಡೆ, ಚೆನ್ನಾಗಿದೆ ಒಂಥರ ಕಲರ್ಫುಲ್ ಆಗಿ. ಗಮ್ ಅಂತ ಸ್ಮೆಲ್ ಬರುತ್ತೆ. ಲುಲು ಮಾಲು ಔಟ್ಸೈಡ್ ವ್ಯೂ ಇದು, ಈವ್ನಿಂಗ್ ವ್ಯೂ ಪಾಯಿಂಟ್ ನೋಡಿ ಲುಲು ಮಾಲ್ ಯಾವ ರೀತಿ ಕಾಣುತ್ತೆ. ಸೊ ನೋಡಿದ್ರಲ್ಲ ಲುಲು ಮಾಲ್. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಹೋಗಿ ಬರ್ತೀನಿ ಅಲ್ಲಿ ತನಕ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ. ಗುರು ಲುಲು ಮಾಲಲ್ಲಿ ಪಾರ್ಕಿಂಗ್ ಅಂತ ಇಲ್ಲಿ ನಿಲ್ಲಿಸ್ತಾರೆ, ಸರಿಯಾಗಿ ಪ್ಲೇಸಸ್ ಇಲ್ಲ, ಒಳಗಡೆ ಇರಲ್ಲ ಗಾಡಿ, ಸೇಫ್ಟಿನೇ ಇರಲ್ಲ. ಆದರೂ 50 ರೂಪಾಯಿ ಇಸ್ಕೋತಾರೆ. ಎಷ್ಟಾದರೂ ಅವರ್ ನಿಲ್ಸ್ಕೊಳ್ಳಿ, 50 ರೂಪಾಯಿ ಕೊಡಬೇಕು ಅಂತಾನೆ. ಇದೊಂದು ನನಗೆ ಇಷ್ಟ ಆಗಲಿಲ್ಲಪ್ಪ ಲುಲು ಮಾಲಲ್ಲಿ, ಪಾರ್ಕಿಂಗ್ಗೆ ಸರಿಯಾಗಿ ಜಾಗ ಇಲ್ಲ, ಅವ್ಯವಸ್ಥೆ.